ಹಾಂ ಮೇಡಮ್ ಹೇಳಿ, ಹದಿನೆಂಟು ವರ್ಷದಿಂದ ಈ ದಸರಾ ಒಂದು ಗೊಂಬೆ ಕುಂಡಿಸ್ಕೊಂಡು ಬರ್ತಾ ಇದ್ದೀರಾ, ನಿಮಗೆ ಎಷ್ಟು ಖುಷಿ? ಅಂದರೆ ಈಗ ನಿಮ್ಮ ಮನೆಗೆ ಆಡಿಯನ್ಸ್ ಬರ್ತಾರೆ ಅಥವಾ ಯಾರೇ ರಿಲೇಷನ್ ಬಂದರು ಏನಂತಾರೆ, ಅಥವಾ ಚಿಕ್ಕ ಮಕ್ಕಳು ಬಂದಾಗ ಏನಂತಾರೆ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅದ್ರ ಬಗ್ಗೆ?
ಇಲ್ಲ, ನಾವು ನಾನು ಈ ಗೊಂಬೆ ಇಡ್ತಿರೋ ಉದ್ದೇಶ ಬಂದು, ಈಗ ನಮ್ಮ ಜನ್ರೇಷನ್ ಬಂದು ಮಹಾಭಾರತ ಇದು ನಮ್ದೇನು ಎಪಿಕ್ಸ್ ಇದೆ, ರಾಮಾಯಣ, ಅದ್ರ ಕತೆಗಳೇ ಗೊತ್ತಿಲ್ಲ.
ಓಕೆ ಓಕೆ
ಸೊ ಅದರಿಂದ ನನ್ನ ಉದ್ದೇಶ ಏನಂದರೆ, ಎಲ್ಲ ಒಂದೊಂದು ವರ್ಷ ಒಂದೊಂದು ಗೊಂಬೆಗಳನ್ನ ಕಾನ್ಸೆಪ್ಟ್ ಇಟ್ಟು ಕತೆಗಳು ಅಟ್ಲೀಸ್ಟ್ ಒಂದೆರಡು ಒಂದಷ್ಟು ಕತೆಗಳಾದರೂ ಮಕ್ಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾನು ಒಂದೊಂದೇ ವರ್ಷ ಒಂದೊಂದು ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ
ನಾನು ಈ ಸಲ ಕಾನ್ಸೆಪ್ಟ್ ಆ್ಯಡ್ ಮಾಡ್ತಾ ಇದ್ದೀರಾ.
ಅಂದರೆ ಒಂದೊಂದು ಕಾನ್ಸೆಪ್ಟನ್ನ ಆ್ಯಡ್ ಮಾಡ್ತಾ ಇದ್ದೀರಾ. ಓಕೆ ಓಕೆ ಹಾಂ ಹಾಂ
ಘಟೋದ್ಗಜ, ಬ ಬಕಾಸುರ, ಭೀಮ ಬಕಾಸುರ, ಇವ್ರದ್ದು ಕುಂಭಕರ್ಣ, Rama ಪರಿವಾರ.
okay okay
ಸೊ ಇದು ಪ್ರೊಸೆಷನ್ ಎಲ್ಲ ಹೋಗಿ ನೋಡೋಕ್ಕಾಗೋದಿಲ್ಲ. ಸೊ ನಮ್ಮನೇಲೇ ಪ್ರೊಸೆಷನ್ ಥರ ಇದು ಮಾಡಿ ಇನ್ನು ಮುಂದಕ್ಕೆಲ್ಲ ಮಹಾಭಾರತದ ಕತೆಗಳನ್ನ ಇಡಬೇಕು ಅನ್ನೋದೊಂದು ಆಸೆ ನನಗೆ.
okay okay ಓಕೆ ಮೇಡಮ್, ಈ ವರ್ಷದ ಮೇನ್ ಕಾನ್ಸೆಪ್ಟ್ ಥೀಮ್ ಏನಂದರೆ ಈ ವರ್ಷದ ನೀವು Dasara?
ಥೀಮ್ ಈ ಸಲದ್ದು ನವದುರ್ಗ ಅಂತ ಇಟ್ಟಿದ್ದೀವಿ.
ಓಕೆ.
ಅಲ್ಲಿದೆ.
ಹ್ಞೂ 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 ಚೆನ್ನಾಗಿದೆ. ಒಂಬತ್ತು ಅಂದರೆ ನವದುರ್ಗೆ ಅಂದರೆ ನವರಾತ್ರಿ ನಾವು ಟೈಮಲ್ಲಿ ಪೂಜೆ ಮಾಡ್ತೀವಿ.
ಹೌದು ಹೌದು, ಮಾಡ್ತಾರೆ.
ಅಂದರೆ ಈ ವರ್ಷದ ಮೇನ್ ಥೀಮ್ ನವದುರ್ಗೆ ಅಂತ.
ನವ ನವದುರ್ಗ ಮತ್ತು ಇದು ಅಮ್ಮೆಕಲ್ಲು. ಇದು ಈಗಿನ ಜನ್ರೇಷನ್ ಇದು ಮರ್ತೇ ಹೋಗ್ಬಿಡ್ತಿದ್ದಾರೆ ನಮ್ಮ ಜನ್ರೇಷನ್.
ಹೌದು ಹೌದು ಹೌದು.
ಸೊ ಅದರಿಂದ ಅದನ್ನ ಇಟ್ಟಿದ್ದೀವಿ ಅದು.
ಓಕೆ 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 ಅಂದರೆ ಹದಿನೆಂಟು ವರ್ಷದಿಂದ ಕುಂಡಿಸ್ಕೊಂಡು ಬರ್ತಾ ಇದ್ದೀರಲ್ವ, ಮೊದಲನೇ ವರ್ಷ ನೆನಪಿದೆಯಾ ಯಾವ ಥರ ಹೆಂಗೆ? ಅಂದರೆ ನೀವು ಹೇಳ್ತಾ ಇದ್ದೀರಿ ಬರೀ ಎರಡು ಗೊಂಬೆ ಇಟ್ಕೊಂಡು.
ಆ ಅಲ್ಲಿ ದೇವ್ರ ಮನೇಲಿ ಇಟ್ಟಿದ್ದೀನಿ ಎರಡು ಗೊಂಬೆ, ಅದರಿಂದನೇ ಶುರು ಮಾಡಿ ತೋ ನೋಡಿ ಅದು
Okay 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 ಹ್ಞೂ
ಬೋರಿಂಗ್.
ಹಾಂ, ಈ ಎರಡು ಗೊಂಬೆನಾ ಮೇಡಮ್?
ಹಾ, ಟೂ ತೌಸಂಡ್ ಟೂನಲ್ಲಿ ಅದು ಇಟ್ಟಿರೋದು first.
Okay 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 two thousand two.
ಅದರಿಂದ ಶುರು Two
ಹ್ಞೂ ಓಕೆ ಓಕೆ ಓಕೆ. ಅಂದರೆ ಆ ಎರಡು ಗೊಂಬೆಯಿಂದ ಇವತ್ತು ಈ ಥರ ಒಂದು ಹಬ್ಬನೇ ಮಾಡಿದ್ದೀರಾ ಅಂತಲೇ ಹೇಳ್ಬೋದು.
ಹಬ್ಬ.
ಸೊ
ಕೆಲವೊಂದು ಗೊಂಬೆಗಳು ನಮಗೆ ಮುಂಚೆಯಿಂದ ಇಡ್ತಿದ್ದವರು ನಮಗೆ ಕೊಟ್ಟಿದ್ದಾರೆ, ಅವ್ರ ಮನೇಲಿ ಇಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಓಕೆ ಓಕೆ ಹ್ಞೂ ಓಕೆ
ಎಕ್ಸಾಂಪಲ್ ಇಲ್ಲಿದೆ ನೋಡಿ, ಈ ಮುಂಚೆ ಹಾಡು ಬರ್ತಿದ್ದಲ್ಲ ಜಾನು ಜಪಾನಿ ನಮ್ಮ, ಅದು ಅದು ಇದೆಲ್ಲ ಸುಮಾರೆಲ್ಲ ಗೊಂಬೆಗಳು ಅವ್ರು ಕೊಟ್ಟಿದ್ದಾರೆ.
ಹಾಂ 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 ಓಕೆ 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 ಮೇಡಮ್, ಈ ಗೊಂಬೆಗಳ ಕಲೆಕ್ಷನ್ ಹೆಂಗೆ ಹೆಂಗೆ ಸಿಗುತ್ತೆ, ಅಥವಾ ನಿಮ್ಮ ಒಂದು ಪರಂಪರೆಯಿಂದ ಬಂದಿದ್ದ ಅಥವಾ ಹೆಂಗೆ ಯಾವ ಥರ?
ಹೌದು, ನಮ್ಮ ಅತ್ತೆ ಮನೇಲಿ ಇಡ್ತಾ ಇದ್ರು.
ಓಕೆ
ಸೊ ಅವರಿಂದ ನಮಗೆ ಬಂದಿದೆ.
ಓಕೆ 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 ಅಂದರೆ ಇವೆಲ್ಲ ಸುಮಾರು ಹಳೆ ಕಾಲದ ಗೊಂಬೆಗಳು ಅಂತಲೇ ಹೇಳ್ತೀರಾ?
ಹೌದು, ಅದು ಮೇಲಿದೆಯಲ್ಲ, ಅದು ಏಯ್ಟಿ ಇಯರ್ಸ್, ಏಯ್ಟಿ ಇಯರ್ಸ್ ಅದು ರಾಮ ಪರಿವಾರ ಏಯ್ಟಿ ಇಯರ್ಸು.
ಓಕೆ ಹಾಂ ಓಕೆ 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 ಹೌದು ಓಕೆ. ಹಾಂ, ಈ ನವದುರ್ಗೆದು?
ಇದು ಇವಾಗ ನಾನು ಈ ಸಲ ತಂದಿದ್ದು ಹೊಸ್ದಾಗಿ.
ಓಕೆ. ಇವೆಲ್ಲ ಮೇಡಮ್ ಇದು ಕೃಷ್ಣ ಮತ್ತು?
ಇದೆಲ್ಲ ಹಳೇದು, ಇದೆಲ್ಲ ತಗೊಂಡಿದ್ದು ಅವ್ರ ತಾ ನಮ್ಮ ಅತ್ತೆ ಇಡ್ತಾ ಇದ್ದಿದ್ದು ಕಾಲದಲ್ಲಿ ರೀ.
ಓಕೆ ಓಕೆ okay ಓಕೆ ಓಕೆ ಅಂದರೆ ಒಂದೊಂದು ಕಾನ್ಸೆಪ್ಟಲ್ಲೂ ಒಂದು, ಈಗ ನೀವು ಒಂದೇ ಕಡೆ ಒಂದೇ Mysuru dasara ಅಂತ ನೀವು ಮಾಡಿಲ್ಲ, ಅದು ಪ್ರತಿಯೊಂದಕ್ಕೂ ಸಪ್ರೇಟ್ ಕಾನ್ಸೆಪ್ಟ್ ಮಾಡಿದ್ದೀರ, ಅದು ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹೌದು
ಒಂದು ಕಡೆ ಹಳೆ ಕಾಲದ್ದು ವಸ್ತುಗಳ ಬಗ್ಗೆ ಆಗಲಿ, ಇನ್ನೊಂದು ಕಡೆ ಗೌತಮ ಬುದ್ಧ, ಇನ್ನೊಂದು ಕಡೆ Mysuru dasara ಮತ್ತು ಸಂಬಂಧಪಟ್ಟಿದ್ದು, ಮತ್ತೊಂದೆಡೆ ವಿಷ್ಣು ದಶಾವತಾರ, ಹೀಗೆ ಈ ಒಂದು ಕಾನ್ಸೆಪ್ಟು ಒಂದು ಕಡೆ ಆದರೆ ಈ ಅರೇಂಜ್ಮೆಂಟ್ಸ್ ಎಷ್ಟು ದಿವಸ ತಗೊಳುತ್ತೆ, ಅಂದರೆ ಯಾವ ಥರ ಪ್ರಿಪರೇಷನ್?
ಹೌದು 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 ಹೌದು, ರಾಮ ಫೋರ್ ಡೇಸ್ ಆಯಿತು ನಮಗೆ.
ಓಕೆ.
ಮಂಡೆಯಿಂದ ನಾವು ಶುರು ಮಾಡಿದ್ದು, ವೆಡ್ನೆಸ್ಡೇಗೆ ಮುಗಿಸಿದ್ದೀವಿ.
ಓಕೆ. ಹ್ಞೂ
ಅಂದರೆ ವೆಡ್ನೆಸ್ಡೇ ನಿನ್ನೆ ಫ್ರೈಡೇಗೆ ಮುಗೀತು ಪೂಜೆ ಶುರು ಮಾಡಿ.
ಓ ಓಕೆ. ಅಂದರೆ ಮೇಡಮ್ ಇದು ಎಷ್ಟು ದಿವಸ?
ಫೋರ್ ಡೇಸ್
ನೈನ್ ಡೇಸಾ?
ನಾ ಟೆನ್ ಡೇಸ್ ಲಾಸ್ಟ್.
ಅಂದರೆ Vijaya dashami ಲಾಸ್ಟಾ?
ಹೌದು, ಅಲ್ಲಿವರೆಗೂ ನಮಗೆ ತುಂಬ ನೆಂಟರು ಫ್ರೆಂಡ್ಸು ಬರ್ತಾರೆ,
ಓಕೆ ಓಕೆ. ಹ್ಞೂ ಹ್ಞೂ ಏನಂತಾರೆ ಮೇಡಮ್ ನಿಮ್ಮ ಫ್ರೆಂಡ್ಸು ರಿಲೇಟಿವ್ ಬಂದಾಗ ಏನಂತಾರೆ ಅವರು?
ತುಂಬ ಒಳ್ಳೆ ಚೆನ್ನಾಗಿದೆ ಅಂತ ಇದು ಮಾಡ್ತಾರೆ ಎಲ್ಲ ಫ್ರೆಂಡ್ಸು. ಇದು ಪ್ರತಿ ವರ್ಷ ಆ್ಯಡ್ ಆಗ್ತಾ ಇದ್ದಾರೆ Family members ಆಗಲಿ ಫ್ರೆಂಡ್ಸ್ ಎಲ್ಲ.
ಓಕೆ. ಹ್ಞೂ ಓಕೆ ಓಕೆ.
ಈ ಸಲ ಇವರೆಲ್ಲ ಹೊಸಬ್ರು ಫಸ್ಟ್ ಟೈಮ್ ಬಂದಿರೋದು ನನ್ನ ಫ್ರೆಂಡ್.
ಮಾತಾಡಿಸಿ ಮೇಡಮ್, ಮಾತಾಡಿಸಿ.
ಹಾಂ, ಅಕ್ಷತಾ ಹೇಳಿ, ಏನು ಅನ್ನಿಸ್ತಿದೆ ಹೇಳಿ? ಚೆನ್ನಾಗಿದೆ
ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಈ ತರ, ಯಾವತ್ತೂ ನೋಡಿರ್ಲಿಲ್ಲ.
ಓಕೆ ಓಕೆ. ಹ್ಞೂ
ಸೊ ಈ ತರ ಗೊಂಬೆ ಜೋಡಿಸ್ತಾರೆ ಅಂತ ಗೊತ್ತಿತ್ತು. ಮೇಡಮ್ ತುಂಬಾ ಸಲ ಹೇಳ್ತಾ ಇದ್ರು ಮಾಡ್ತೀನಿ ಮಾಡ್ತೀನಿ ಅಂತ.
ಓಕೆ.
ಬಟ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ.
ಅಂದರೆ ನೀವು ಫಸ್ಟ್ ಟೈಮಾ ನೋಡಿದ್ದು madam?
ಹಾ, ಫಸ್ಟ್ ಟೈಮ್ ನೋಡ್ತಾ ಇರೋದು.
Okay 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 okay. Sir ಹೇಳಿ ನೀವು
ಹೇಳಿ, ಚೆನ್ನಾಗಿದೆ ಅಂತ ಹೇಳಿ ಅಂತೆ.
ಇಲ್ಲ, ನಾ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನೀವು ಫಸ್ಟ್ ಟೈಮ್ ನೋಡಿದ್ದಾ? ಓಕೆ.
ನಮ್ಮ ಸೈಡು ಈ ಥರ ಅಲ್ಲ, ಈ ಸೈಡಿಂದ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಞೂ ಓಕೆ
ನಿಮ್ಮೂರು ಹೇಳಿ.
ನಮ್ಮದೂರು ಉಡುಪಿ, ಅಲ್ಲಿ ಈ ಥರ ಇಲ್ಲ.
ಓಕೆ ಓಕೆ ಓಕೆ.
ಫಸ್ಟ್.
ನಿಮ್ಮೂರು ಗೊತ್ತು, ಮಂಗಳೂರು ದಸರಾ ನಾವು ನೋಡಿದ್ದೀವಿ, ಮಂಗಳೂರು ದಸರಾ, ಕುಂದಾಪುರ ದಸರಾ ಎಲ್ಲ ಗೊತ್ತು. ಮೇಡಮ್ ಹೇಳಿ ಹೇಳಿ ಮೇಡಮ್, ಹೇಗೆ ಅನ್ನಿಸ್ತು?
ನಾವು ಫಸ್ಟ್ ಹಾಂ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಆ್ಯಕ್ಚುಲಿ.
ನೀವು ಫಸ್ಟ್ ಟೈಮ್ ನೋಡ್ತಿರೋದು
ಹ್ಞೂ
ನಾವು ಅಂದ್ಕೊಂಡಿದ್ವಿ ದಸರಾ ಅಂದರೆ ಬರೀ ಅಂಬಾರಿ ಇಲ್ಲ ದೇವಿ ಅಷ್ಟೇ ಅಂದ್ಕೊಂಡಿದ್ವಿ ಆ್ಯಕ್ಚುಲಿ.
ಹೌದು. ಹ್ಞೂ
ಈಗೆಲ್ಲ ನೋಡಿದ್ರೆ ಒಂದೊಂದು ಕಡೆಯಿಂದ ಕಾನ್ಸೆಪ್ಟ್ ಪ್ರಕಾರ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಓಕೆ.
ಆಮೇಲೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗೊಂಬೆಗಳನ್ನಂತೂ ನೋಡೋಕೆ ತುಂಬ ಇಷ್ಟ ಆಗುತ್ತೆ.
ನಿಮಗೆ ಯಾವ್ದು ಇಷ್ಟ ಆಯಿತು ಮೇಡಮ್? ಯಾವ ಒಂದು ಗೊಂಬೆ ಅಥವಾ ಸೆಗ್ಮೆಂಟ್ ಇಷ್ಟ ಆಯಿತು?
ನನಗೆ ದಸರಾ ಕಾನ್ಸೆಪ್ಟ್ ಇದು ಇಷ್ಟ ಆಯಿತು. ಮತ್ತು ಹಳೆ ಕಾಲದ್ದೆಲ್ಲ ಇಟ್ಟಿರೋದು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ.
Okay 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 okay
ಅದು ನಮಗೆ ಆ್ಯಕ್ಚುಲಿ ನಮಗೆ ಗೊತ್ತೇ ಇಲ್ಲ ಅದೆಲ್ಲ, ಓಕೆನಾ.
okay. ಹಾಂ
ಈಗ ನೋಡಿದಾಗ ಇದೆಲ್ಲ ಇತ್ತಾ, ಯೂಸ್ ಮಾಡ್ತಿದ್ರಾ ಅನಿಸುತ್ತೆ.
ಹೌದು. Okay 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 okay.
ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. Thank you.
ಹ್ಞೂ ಸರ್ ಹೇಳಿ, ಹೇಗೆ ಅನ್ನಿಸ್ತು ಸರ್ ಈ ಒಂದು arrangement?
Yeah, this is the first time I'm seeing this, and her husband explained very properly actually.
Yeah. Okay.
It's very good, nice, and congrats.
ಹ್ಞೂ Yeah, thank you madam.
First time ಇಷ್ಟೊಂದು ಗೊಂಬೆ ನೋಡ್ತಾ ಇರೋದು.
Okay.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಮತ್ತು ಅವ್ರ ಇಂಟ್ರೆಸ್ಟ್ ಇದ್ರ ಮೇಲೆ ಸಿಕ್ಕಾಪಟ್ಟೆ, ಸೊ ಅದ್ರ ಮೇಲೆ ಖುಷಿಯಾಗುತ್ತೆ.
ಹ್ಞೂ ಓಕೆ. ನಿಮ್ಗೆ ಯಾವ ಸೆಗ್ಮೆಂಟ್ ಯಾವುದು ಯಾವ್ದು ಇಷ್ಟ ಆಯಿತು ಗೊಂಬೆ?
ನನಗೆ ಇದೆಲ್ಲ ಗಾಡ್ಸ್ದೆಲ್ಲ ತುಂಬ ಚೆನ್ನಾಗಿ ಅನಿಸ್ತು. ಅದು ದಶಾವತಾರ, ಇದೊಂದು ಕೆಲವೊಂದು ಕಾನ್ಸೆಪ್ಟ್ ಎಲ್ಲ ನಂಗೆ ಗೊತ್ತಿಲ್ಲ, ಘಟೋತ್ಕಚ, ಭೀಮ, ಸೊ ಅದೆಲ್ಲ ನೋಡಿದ್ರೆ ಆ ಕತೆನೆಲ್ಲ ತಿಳ್ಕೊಬೇಕು ಅನಿಸ್ತಾ ಇದೆ.
ಓಕೆ. ಓಕೆ. ಹ್ಞೂ okay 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 thank you sir.
ಎಲ್ಲಿ ಶಿವರೇ?
ಹೇಳಿ ನೀವು ಹೇಗಿದೆ ಗೊಂಬೆ ಮತ್ತು ಯಾವ್ದು ಫಸ್ಟ್ ಟೈಮ್ ಬಂದಿದ್ದೀರಾ ಹಿಂಗೆ?
Tell it in English.
Uh, so I have uh, come with Devika ma'am.
Yeah.
Uh, this is our office team.
Yeah.
So it is very interesting to see this display. It's very beautiful.
Yeah. ಹ್ಞೂ
Uh, so even I am getting to learn so much about the festival, all the stories that we have heard since uh, childhood.
Yeah, yeah. Okay. ಹ್ಞೂ
So especially the representation of Mysore, it's almost like you are seeing it in person.
Okay.
So a very good job.
ಹ್ಞೂ
I can imagine the hard work that uh, the family has done.
Yeah.
So I'm very happy to have got to see this in person.
Okay.
So I will thank you.
Yeah, okay, thank sir. ನಮಸ್ತೆ, ಹೇಳಿ, ಎಷ್ಟು ವರ್ಷದಿಂದ ಈ ದಸರಾ ನೋಡ್ತಿದ್ದೀರಾ, ಈ ಒಂದು ಅರೇಂಜ್ಮೆಂಟ್ ನೋಡ್ತಿದ್ದೀರಾ?
ನಮಸ್ತೆ. ನಾನು ದಸರಾ ಮ- ದಸರಾ Mysuru ಲ್ಲಿ ಜಸ್ಟ್ ಒಂದು ಎರಡು ವರ್ಷದಿಂದ ಮಾತ್ರ ನೋಡಿದೆ.
ಹಾಂ.
ಬಟ್ ಈ ಮನೇಲಿ ಬಂದಾಗ ನಾನು ಪ್ರ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಈ ಮನೇಲಿ ಖಂಡಿತ ದಸರಾ ನೋಡ್ತೀನಿ.
ಓಕೆ.
ಆ, ಹದಿನೆಂಟು ವರ್ಷಗಳಿಂದ ಆಲ್ಮೋಸ್ಟ್ ಸತತವಾಗಿ ಮೇಡಮ್ ಅವರು ಮತ್ತು ಸರ್ ಇಲ್ಲಿ ಗೊಂಬೆಗಳು ಪ್ರತಿ ವರ್ಷ ಇಲ್ಲಿ ಅರೇಂಜ್ ಮಾಡ್ತಾರೆ, ಅಲಂಕಾರ ಶೃಂಗಾರ ಮಾಡ್ತಾರೆ.
ಓಕೆ. ಹ್ಞೂ
ಹದಿನೆಂಟು ವರ್ಷಗಳಿಂದ ನೋಡಿದಾಗ ಬರೀ ಎರಡು ಅಥವಾ ಮೂರು ಗೊಂಬೆಗಳಿಂದ ಶುರು ಮಾಡಿದ್ರು.
ಹೌದು.
ಇವತ್ತು ಅವ್ರ ಗೊಂಬೆ ಪರಿವಾರನೇ ಒಂದು ದೊಡ್ಡ ಪರಿವಾರ ಆಗ್ಬಿಟ್ಟಿದೆ. ಅವ್ರ ಪರಿವಾರಕ್ಕಿಂತ ಗೊಂಬೆ ಪರಿವಾರನೇ ಜಾಸ್ತಿ ಆಗಿ ಆ ಪರಿವಾರದ ಜೊತೆಗೆ ಅವ್ರ ಸ್ನೇಹಿತರ ಪರಿವಾರನೂ ವಿಸ್ತಾರ ಆಗ್ತಾನೆ ಇದೆ.
ಓಕೆ. ಹ್ಞೂ ಓಕೆ.
ಪ್ರತಿ ವರ್ಷ ಹೊಸ ಹೊಸ ಗೊಂಬೆಗಳು ಇದಕ್ಕೆ ಸೇರ್ಪಡೆ ಆಗ್ತಾ ಇರ್ತದೆ. ಮತ್ತೆ ಇವರ ಸ್ನೇಹಿತರ ಪಟ್ಟಿಯಲ್ಲೂ ಸಹ ಹೊಸ ಹೊಸ ಇವ ಗೊಂಬೆ ನೋಡೋರು ಸಹ ಇದರಲ್ಲಿ ಸೇರ್ಪಡೆ ಸೇರ್ಪಡೆ ಆಗ್ತಾನೆ ಹೋಗ್ತಾರೆ.
ಓಕೆ. ಹ್ಞೂ
ಸೊ ಇವರ ಆಸಕ್ತಿ ನೋಡಿ ನನಗೂ ಖುಷಿ ಆಗುತ್ತೆ.
ಹ್ಞೂ
ಇಲ್ಲಿ ಬಹಳಷ್ಟು ಸರಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬರ್ತೀವಿ.
ಹ್ಞೂ
ಈ ವಾಟ್ಸಪ್ಪು ಮತ್ತು ಮೊಬೈಲು ಮತ್ತು ಇಂಟರ್ ಇಂಟರ್ನೆಟ್ ಅದು ವರ್ಲ್ಡಲ್ಲಿ ಇಲ್ಲಿ ಬಂದ ಮಕ್ಕಳು ಹೊಸ ಹೊಸದಾಗಿ ಕೇಳ್ತಾರೆ ಪ್ರಶ್ನೆಗಳು. ಇವ್ರು ಯಾರು, ಆ ರಾಕ್ಷಸ ಯಾರು, ಈ ರಾಕ್ಷಸ ಯಾರು ಅಂದಾಗ ಆ ಹೆಸರುಗಳು ಆ ಹೆಸರುಗಳು ಹೇಳಿದಾಗ, ಆ ಕಥೆಗಳು, ಆ ಗೊಂಬೆಗಳಲ್ಲಿ ಹಿಂದೆ ಇರುವಂಥ ಕಥೆಗಳು ಹೇಳಿದಾಗ ಮಾಶ್ ಮಕ್ಕಳು ತುಂಬ ಆಶ್ಚರ್ಯಚಕಿತರಾಗಿ ಕೇಳ್ಕೊತಾರೆ ಮತ್ತು ಆಸಕ್ತಿಯಿಂದ ಹೊಂದುತ್ತಾರೆ.
ಹೌದು. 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 ಹ್ಞೂ ಓಕೆ.
ಯಾ- ಮ- ಮತ್ತೆ ಇಲ್ಲಿ ಬಂದಾಗ ನಾನು ಬಹಳಷ್ಟು ನೋಡಿದ್ದೀನಿ, ಮಕ್ಕಳು ಬಂದಾಗ ಹಠ ಪಟ್ಬಿಟ್ಟು ನನಗೆ ಇದೇ ಗೊಂಬೆ ಬೇಕು ಅಂತ ಅಂದ್ಬಿಟ್ಟು ಕೆಲವರು ತಗೊಂಡೋಗಿರೋದು ಉಂಟು.
ಹ್ಞೂ ಹ್ಞೂ
ಮತ್ತೆ ಕೆಲವರು ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಗೊಂಬೆಗಳನ್ನ ಸ್ವಲ್ಪ ಚಲಪಿಲಿ ಮಾಡಿರೋದು ಉಂಟು.
ಓಕೆ.
ಸೊ ಈ ಕಥೆಗಳು ನಾನು ಖಂಡಿತವಾಗಿ ಅದಕ್ಕೆ ಸಾಕ್ಷಿಯಾಗಿದ್ದೀನಿ ಈ ಮನೆಯಲ್ಲಿ.
ಓಕೆ.
ಸೊ ಬಹಳಷ್ಟು ಗೊಂಬೆಗಳು ಪ್ರತಿ ವರ್ಷ ಒಂದಲ್ಲ ಒಂದು ಗೊಂಬೆ ಆ್ಯಡ್ ಮಾಡ್ತಾನೆ ಹೋಗ್ತಾರೆ.
ಓಕೆ.
ಸೊ ಬಹಳಷ್ಟು ಇನ್ನೊಂದು ಎರಡು ಮೂರು ವರ್ಷ ವರ್ಷ ಹೋದರೆ ಈ ಹಾಲ್ ಇದೆಯಲ್ಲ, ಈ ಹಾಲಲ್ಲಿ ಕುತ್ಕೊಳ್ಳೋಕ್ಕೂ ಸಹ ಜಾಗ ಇರೋದಿಲ್ಲ.
ಹಾಂ. ಓಕೆ.
ಅಷ್ಟೊಂದು ಗೊಂಬೆಗಳು ಮೇಡಮು ಮತ್ತೆ ಸರ್ ಆ್ಯಡ್ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಅಂದರೆ ಮೊದಲನೇ ವರ್ಷ ನೋಡಿದ ನೆನಪಿದೆಯಾ? ಮೊದಲನೇ ಬಾರಿಗೆ ಈ ಗೊಂಬೆಗಳು ಹೆಂಗಿತ್ತು? ಅಂದರೆ ಒಂದೇ ಗೊಂಬೆ ಅಂತ ಹೇಳಿದ್ರಿ, ಅದ್ರ ನೆನ್ಪು ಹೇಳಿ.
ಹೌದು ಹೌದು, ಖಂಡಿತ. ಆ, ಮೊದಲು ಅವರು ಇದ್ದಾಗ ಮಾವಳಿಯಲ್ಲಿ ಇದ್ರು.
ಓಕೆ.
ಅಲ್ಲಿ ಇದ್ದಾಗ ಪುಟ್ಟದಾಗಿ ಎರಡೇ ಎರಡು ಗೊಂಬೆ ಅಂತ ರಾಜಾರಾಣಿ ಗೊಂಬೆ ಥರ ಇಟ್ಟಿದ್ರು. ಸೊ ಅದನ್ನ ನೋಡಿದಾಗ ದೇವರ ವಿಗ್ರಹಗಳ ಥರ ನೋಡಿದ್ದೆ ನಾನು ಅದನ್ನ.
ಓಕೆ.
ಸೊ ಅಷ್ಟೇ ಸೀಮಿತವಾಗಿ ಇತ್ತು.
ಹ್ಞೂ
ಆ, ಇವತ್ತು ನೋಡಿದಾಗ ಆ ರಾಜಾರಾಣಿ ಅಂತ ಮೀರಿಸುವಂತ ಬಹಳಷ್ಟು ಕಲರ್ ಕಲರ್ ಗೊಂಬೆಗಳು ಆಡ್ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
Correct. We cannot uh, speak like
ಕೇಳಿಸಿ.
ಇವರು.